ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ ಸನಾತನ ಧರ್ಮ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮ್ಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ವೇದ ಶಬ್ದದ ಅರ್ಥ ಡ್ಯಾಶ್. ಉತ್ತರ ತಿಳುವಳಿಕೆ ಅಥವಾ ಜ್ಞಾನ ಅಂತಲೂ ಕೂಡ ಹೇಳ್ಬೋದು. ವೇದ ಶಬ್ದದ ಅರ್ಥ ತಿಳುವಳಿಕೆ. ಉಪನಿಷತ್ತು ಬಹುತೇಕವಾಗಿ ಡ್ಯಾಶ್ ರೂಪದಲ್ಲಿದೆ. ಗುರು ಶಿಷ್ಯ ಸಂವಾದ, ಗುರು ಶಿಷ್ಯ ಸಂವಾದ ರೂಪದಲ್ಲಿದೆ. ವೇದಾಂಗಗಳ ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳು ಡ್ಯಾಶ್. ವೇದಾಂಗಗಳು ಯಾವಂದ್ರೆ ವೇದಾಂಗಗಳು. ಭಾರತದ ಶ್ರೇಷ್ಠ ಮಹಾಕಾವ್ಯಗಳು ಡ್ಯಾಶ್ ಮತ್ತು ಡ್ಯಾಶ್. ರಾಮಾಯಣ ಮತ್ತು ಮಹಾಭಾರತ. ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಡ್ಯಾಶ್. ದರ್ಶನಗಳು, ದರ್ಶನಗಳು. ಎರಡನೇ ಪ್ರಶ್ನೆ ನೋಡೋಣ, ಮುಖ್ಯ ಪ್ರಶ್ನೆ, ಸಂಕ್ಷಿಪ್ತವಾಗಿ ಉತ್ತರಿಸಿ. ಪ್ರಮುಖ ವೇದಗಳು ಯಾವುವು? ಪ್ರಮುಖ ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಒಟ್ಟು 4 ವೇದಗಳು. ವೇದಗಳ 4 ಸ್ಕಂದಗಳನ್ನು ಹೆಸರಿಸಿ. ವೇದಗಳ 4 ಸ್ಕಂದಗಳು ಸಂಹಿತೆ, ಬ್ರಾಹ್ಮಣ, ಅರಣ್ಯಕ, ಉಪನಿಷತ್ತು. ಸ್ಮೃತಿ ಎಂದರೇನು? ಇವುಗಳನ್ನು ಧರ್ಮಸೂತ್ರವೆಂದು ಏಕೆ ಕರೆಯುತ್ತಾರೆ? ವೇದೋಪನಿಷತ್ತುಗಳನ್ನು ನೆನಪಿಸುತ್ತವೆ ಎಂದು ಅವನ್ನು ಸ್ಮೃತಿ ಎನ್ನುವರು. ವ್ಯಕ್ತಿಗಳ ದೈನಂದಿನ ಲೌಕಿಕ ಬದುಕಿನ ರೀತಿ ನೀತಿಗಳನ್ನು, ನಡೆ ನಿಯಮಾವಳಿಗಳನ್ನು ವಿಧಿಸುವ ಇವುಗಳನ್ನು ಧರ್ಮಸೂತ್ರವೆಂದು ಕರೆಯುವರು. ವ್ಯಕ್ತಿಗಳ ದೈನಂದಿನ ಲೌಕಿಕ ಬದುಕಿನ ರೀತಿ ನೀತಿಗಳನ್ನು, ನಡೆ ನಿಯಮಾವಳಿಗಳನ್ನು ವಿಧಿಸುವ ಇವುಗಳನ್ನು ಧರ್ಮಸೂತ್ರವೆಂದು ಕರೆಯುವರು. ಓಕೆ, ನೆಕ್ಸ್ಟ್ 9ನೇ ಪ್ರಶ್ನೆ ನೋಡೋಣ. ಪ್ರಮುಖ ದರ್ಶನಗಳು ಯಾವುವು? ಪ್ರಮುಖ ದರ್ಶನಗಳು ನ್ಯಾಯ, ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವಮೀಮಾಂಸೆ, ಉತ್ತರ ಮೀಮಾಂಸೆ. ಓಕೆ, ನೆಕ್ಸ್ಟ್ ಹೋಗೋಣ.
ಪ್ರಮುಖವಾಗಿ ಎಷ್ಟು ಆಗಮ ಶಾಖೆಗಳಿವೆ, ಅವು ಯಾವುವು? ಪ್ರಮುಖವಾಗಿ 3 ಆಗಮ ಶಾಖೆಗಳಿವೆ: ವೈಷ್ಣವ, ಶೈವ ಮತ್ತು ಶಾಕ್ತ. ವೈಷ್ಣವ, ಶೈವ ಮತ್ತು ಶಾಕ್ತ. ಸನಾತನ ಧರ್ಮದ ಸಂದೇಶವೇನು? ಸನಾತನ ಧರ್ಮದ ಸಂದೇಶವನ್ನು ನೋಡೋಣ. ಸದ್ವಿಚಾರಗಳನ್ನೇ ಕೇಳೋಣ, ಸದ್ವಿಚಾರಗಳನ್ನೇ ಆಡೋಣ, ಸದ್ವರ್ತನೆಯನ್ನು ಬೆಳೆಸಿಕೊಳ್ಳೋಣ, ಆರೋಗ್ಯದಿಂದ ಬಾಳೋಣ, ದ್ವೇಷ ಅಸೂಯೆಗಳನ್ನು ಕೈಬಿಡೋಣ, ಹಿಂಸೆ ದ್ರೋಹಗಳನ್ನು ಮಾಡದಿರೋಣ, ಗುರು ಹಿರಿಯರಲ್ಲಿ ಗೌರವಿಸೋಣ, ಅಂದರೆ ಗುರು ಹಿರಿಯರನ್ನು ಗೌರವಿಸುವುದು, ದೇವರಲ್ಲಿ ಭಕ್ತಿ ಇರಿಸೋಣ, ದೇವರಲ್ಲಿ ಭಕ್ತಿ ಇರಿಸೋಣ, ಜ್ಞಾನ ಗಳಿಸೋಣ, ಜ್ಞಾನ ಗಳಿಸೋಣ.